ಒಳ ಮೀಸಲಾತಿ ಜಾರಿಗಾಗಿ ರಾಜ್ಯದಲ್ಲಿ ಜಾತಿ ಗಣತಿ ಸರ್ವೆಯನ್ನು ಮಾಡಲಾಯಿತು ರಾಜ್ಯ ಸರ್ಕಾರ. ಈಗಾಗಲೇ ಸಂಪೂರ್ಣ ಮುಗಿದಿದ್ದು, ಈಗ ನಾವು Chitradurga ಜಿಲ್ಲೆಯ ಚಳ್ಳಕೆರೆ ನಗರದ ಒಂದು ಕಾಲೋನಿಯಲ್ಲಿದ್ದೀವಿ. ಅಲ್ಲಿನ ಜಾತಿ ಗಣತಿ ಯಾವ ರೀತಿ ಸರ್ವೆ ಆಯಿತು ಮತ್ತೆ ಏನೆಲ್ಲ ದಾಖಲಾತಿ ತಗೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿನ ಸಾರ್ವಜನಿಕ ಜ ಸಾರ್ವಜನಿಕರನ್ನೇ ಕೇಳೋಣ. ಸರ್ ನಮಸ್ತೆ. ಈಗೇನಂದ್ರೆ ಈಗಾಗಲೇ ಜಾತಿ ಗಣತಿ ಸಂಪೂರ್ಣ ಮುಗಿದಿದೆ. ಇಲ್ಲಿ ಬಂದಂಥ ನೋಂದಣಾಧಿಕಾರಿಗಳು ಏನೆಲ್ಲ ಅಂದ್ರೆ ಬಂದಂಥ ಅಧಿಕಾರಿಗಳು ಯಾವೆಲ್ಲ ಮಾಹಿತಿ ತಗೋ ತೆಗೆದುಕೊಂಡು ಹೋದ್ರೆ ನಿಮ್ಗೆ ಹೇಗೆ ಅನಿಸ್ತು?
ಸರ್, ನಮಗೆ ಚೆನ್ನಾಗಿ ಅನಿಸ್ತು. ರಾಜ್ಯ ಸರ್ಕಾರ ನಮ್ಮ ಜನಗಳಿಗೆ ಒಳ್ಳೇದು ಮಾಡ್ತಂದರೆ ನಮಗೆ ನಮಗೆ ಅವ್ರ ಪರವಾಗಿ ನಾವು ಇರ್ತೀವಿ. ಅದು ಮ್ಯಾನ್ಯಲ್ಲಾಗೆ ಮಾಡ್ಕೊಂಡು ಹೋಗಿದ್ದಾರೆ, ಆನ್ಲೈನ್ ಆಗಿಲ್ಲ ಅಂತ ನಮ್ಮ ಹೆಂಡ್ತಿ ಅವರೆಲ್ಲ ಅಂದರು. ಮತ್ತು ಅದು ನಮಗೆ ಮಾಹಿತಿ ಗೊತ್ತಿಲ್ಲ. ಅದು ಪೂರ್ತಿ ನಮಗೆ ಆನ್ಲೈನು ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ನಮ್ಮ ರಾಜ್ಯಕ್ಕೆ ಗೊತ್ತಾಗಬೇಕು.
ಹೌದು.
ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ನಮ್ಮ ನಿಖರವಾದ ಮಾಹಿತಿ ಇಲ್ಲ ಇಲ್ಲ ನಮ್ಮ ಜನಸಂಖ್ಯೆದು. ಹಂಗಾಗಿ ಆನ್ಲೈನಾಗೆ ನಮಗೆ ಎಂಟ್ರಿ ಆಗ್ಬಿಡ್ಬೇಕು ಸರ್.
ಈಗ ಅದೇ ರೀತಿ ಅಜ್ಜಿ ಅಜ್ಜಿ ಏನಂದ್ರೆ ಬಂದಿದ್ರು, ಏನೆಲ್ಲ ಪ್ರಶ್ನೆ ಕೇಳಿದ್ರು ಮತ್ತೆ ನಿಮ್ಮಲ್ಲಿ ಮನೆಯಲ್ಲಿ ಎಷ್ಟು ಜನ ಇದ್ರಿ ಅಂತೆಲ್ಲ ಮಾಹಿತಿ ನೀಟಾಗಿ ಪಡೆದೋದ್ರ?
ಹ್ಞೂ, ಪಡೆದು ಹೋದ್ರು.
ಏನೆಲ್ಲ ಮಾಹಿತಿ ಪಡೆದುಕೊಂಡು ಹೋದ್ರಮ್ಮ?
ಅದೇ ಇದು ನನಗೆ ಬರತ್ತೆ, ನೀನು ಮಾತಾಡಪ್ಪ.
ಅದೇ ರೀತಿ ನಮ್ಮ ಮುಖಂಡರಿದ್ದಾರೆ, ಮುಖಂಡರು ಅವ್ರನ್ನ ಕೇಳೋಣ, ಯುವ ಮುಖಂಡರು. ಈಗ ಏನಂದ್ರೆ ಈಗ ಸಮೀಕ್ಷೆ ರಾಜ್ಯ ಸರ್ಕಾರ ಒಂದು ಒಳ್ಳೆ ನಿರ್ಧಾರ ಕೈ ಹಾಕಿತ್ತು, ಈಗ ಸಂಪೂರ್ಣವಾಗಿ ಮುಗಿದಿದೆ, ಏನ್ ಅನಿಸ್ತಿದೆ?
ಈಗ ನಮ್ಮ ಜನದ ಇಡೀ ರಾಜ್ಯದ ಮಾದಿಗರ ಬಹು ಬಹುದಿನದ ಬೇಡಿಕೆ, ಮೂವತ್ತು ವರ್ಷಗಳ ಸತತ ಹೋರಾಟದ ಫಲ.
ಹ್ಮ್ ಹ್ಮ್
ಈ ಹಿಂದೆ ಹಲವು ಸರ್ಕಾರಗಳು ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಪೀರಿಯಡಲ್ಲಿ ಒಳ ಮೀಸಲಾತಿ ಆಯೋಗ ಒಂದು ಸದಾಶಿವ ನ್ಯಾಯಮೂರ್ತಿ ಸದಾಶಿವರ ಆಯೋಗದ ನೇತೃತ್ವ ರಚನೆ ಮಾಡಿತ್ತು. ಆ ಹಿನ್ನೆಲೆ ಒಳಗೆ ಎಲ್ಲವೂ ಅಧಿಕೃತವಾಗಿ ಒಂದಷ್ಟು ದತ್ತಾಂಶಗಳನ್ನೆಲ್ಲ ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ರು ನ್ಯಾಯಾಧೀಶರು.
ಹ್ಮ್
ಆದರೆ ಆ ಹಿನ್ನೆಲೆ ಒಳಗೆ ನಮ್ಮ ಸೋದರ ಜಾತಿಯವರು ಒಂದಷ್ಟು ಆರು ಪಾಯಿಂಟ್ ಐದು ಮೀಸಲಾತಿ ಇತ್ತು. ಆದರೆ ಸೋದರ ಜಾತಿಯಾದ ಛಲವಾದಿಯವರು ಇಲ್ಲ, ನಾವೇ ಜಾಸ್ತಿ ಸಂಖ್ಯೆಯಲ್ಲಿದ್ದೀವಿ ಅಂದರು. ಅದಕ್ಕೆ ನಾವು ಮಾದಿಗರು ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದೀವಿ ಅಂತ ನಾವು ಸರ್ಕಾರಕ್ಕೆ ಒತ್ತಡ ಹಾಕಿದಾಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಎಂಪಾರಿಕಲ್ ಡಾಟಾ ಅನ್ನುವ ಒಂದು ಅದು ಅದ್ರ ಮೇಲೆ ಗೂಬೆ ಕೂರಿಸಿದ್ರು. ಎಂಪಾರಿಕಲ್ ಡಾಟಾ ಸರಿ ಇಲ್ಲ, ಅದ್ರ ಬಗ್ಗೆ ಸರ್ವೆ ಮಾಡಬೇಕು ಅಂತ. ಆ ಹಿನ್ನೆಲೆ ಒಳಗೆ ಮತ್ತೆ ಆನ್ಲೈನ್ ಸಮೀಕ್ಷೆ ಮಾಡಿದರು. ಒಳ ಮೀಸಲಾತಿಯಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳಲ್ಲಿ ಯಾವ್ಯಾವ ಎಷ್ಟೆಷ್ಟು ಜಂಕ್ ಜನಸಂಖ್ಯೆ ಇದೆ ಇಡೀ ರಾಜ್ಯದಲ್ಲಿ ಅನ್ನೋದ್ರ ಬಗ್ಗೆ
ಈಗ ಸದ್ಯಕ್ಕೆ ಈಗ ಕಳೆದ ದಿನಗಳಲ್ಲಿ ಯಾವ ರೀತಿ ಸರ್ವೆ ಆಗಿದೆ, ಸಂಪೂರ್ಣ ಆಗಿದೆಯಾ?
ನಮ್ಮ ಜಿಲ್ಲೆ ಒಳಗೆ ಈ ಸ ಒಳ ಮೀಸಲಾತಿ ಜಾತಿ ಸರ್ವೆ ಕಾರ್ಯ ನಮ್ಮ ಜಿಲ್ಲೆ ಒಳಗೆ ಬಹುಮುಖ್ಯವಾಗಿ ಪೂರ್ಣಗೊಂಡಿದೆ, ಎಲ್ಲವೂ ಆನ್ಲೈನಲ್ಲಿ ಆಗಿದೆ. ಆ ಹಿನ್ನೆಲೆ ಒಳಗೆ ಸ ಸಮೀಕ್ಷೆಗೆ ನಾವು ಕೂಡ ಹಾಗೂ ನಮ್ಮ ಜನಾಂಗದ ಎಲ್ಲ ಹಿರಿಯ ಮುಖಂಡರುಗಳು, ಡಿ ಎಸ್ ಎಸ್ ಹೋರಾಟಗಾರರು ಹಾಗೂ ಒಳ ಮೀಸಲಾತಿ ಹೋರಾಟಗಾರರ ತಂಡ ಹಾಗೂ ನಮ್ಮ ಮಾಜಿ ಸಚಿವರಾದ ಎಚ್ ಆಂಜನೇಯವರ ನೇತೃತ್ವದಲ್ಲಿ, ಗೋವಿಂದ ಕಾರಜೋಳರವರ ಅಧ್ಯಕ್ಷತೆಯಲ್ಲಿ, ಹಾಗೆ ನಾರಾಯಣ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಜಿನ್ ಜಿಲ್ಲೆಯ ಎಲ್ಲ ಮಾದಿಗ ಮುಖಂಡರುಗಳು, ಪ್ರಕಾಶ್ ಮೂರ್ತಿ ಆಗಿರ್ಬೋದು, ಹಾಗೆ ಇನ್ನು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅನೇಕ ಎಲ್ಲ ಮುಖಂಡರುಗಳು ಹೇಳಿದ್ದು ಒಂದೇ, ನಾವು ಮಾದಿಗ ಸೊನ್ನೆ ಅರವತ್ತೊಂದು ನಮ್ಮ ಕೋಡು, ಇದನ್ನು ಬರೆಸಿ ಅಂತೇಳಿ ಅಟ್ಟಟ್ಟಿಗಳಿಗೂ ಜಾಗೃತಿ ಆಯಿತು. ಹಾಗೆ ನೀವು ನೀವು ಸರ್ಕಾರಿ ನಿವೃತ್ತ ಸಂಘದವರು ಸಮೇತ ಎಲ್ಲ ಸೇರಿ ನಾವು ಅಟ್ಟೆಗಳಿಗೆ ಹೋಗಿದ್ವಿ.
ಅದೇ ರೀತಿ ಇನ್ನೊಬ್ಬ ಸರ್, ಏನಂದ್ರೆ ಸಂಪೂರ್ಣವಾಗಿ ಜಾತಿ ಗಣತಿ ಸಂಪೂರ್ಣ ಮುಗಿದಿದೆ, ಯಾವ ರೀತಿ ಅನ್ಸುತ್ತೆ?
ಸರಿ,
ಮತ್ತೆ ಅಧಿಕಾರಿಗಳು ಬಂದು ಏನೆಲ್ಲ ಸಮೀಕ್ಷೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ?
ಅಧಿಕಾರಿಗಳು ಬಂದೆಲ್ಲ ಚೆನ್ನಾಗಿ ಮಾಡಿದ್ರು. ಏನ್ ಮಾಡ್ತಾರೆ, ಕೆಲವು ನಮ್ಮ ಜನ ನಮ್ಮರಲ್ಲಿ ಅಜ್ಞಾನ ಹೇಳಿದ್ರು ಕೂಡ ನಾ ಏನೋ ಲೇಜಿ ಮಾಡ್ತಿದಾರೆ, ಏನೋ ಒಂಥರ ಇದು ಬೇಗ ಬೇಕ ಬಿಟ್ಟು ಥರ ಮಾಡ್ತಿದ್ದಾರೆ ಸರ್. ಕೆಲವು ಪಾಪ ಎಲ್ಲ ಬಂದೆಲ್ಲ ಭಾಳ ಬಂದ ಮನೆ ಮನೆಗೆಲ್ಲ ಸರ್ವೆ ಮಾಡಿದ್ರು. ನನ್ನ ಜೊತೆ ನಾವಿದ್ದೆ, ಪ್ರತಿಯೊಂದು ಇನ್ಫಾರ್ಮೇಷನ್ ಎಲ್ಲ ಕ್ಲೀನಾಗಿ ಕೇಳಿದ್ರು, ಸರಿಯಾಗಿ ಆಯ್ತು ಸರ್. ಕೆಲವೊಂದು ಕಡೆ ಕೆಲವೊಂದು ಕಡೆ ಏನೋ ಇನ್ನೂ ನಮ್ಮ ಮಟ್ಟಿಗೆ ಬೇರೆ ಕಡೆ ಹೋಗಿದ್ರು, ಅವ್ರು ಸರಿ ಬಂದಿಲ್ಲ, ಸರಿಯಾಗಿ ಆಗಿಲ್ಲ, ಅವರು ಎಲ್ಲ ಮರ್ತು ಬಿಟ್ಟಿದ್ದಾರೆ. ಹಾಂ.
ಒಟ್ಟಾರೆಯಾಗಿ ಏನಂದ್ರೆ Chitradurga ಮೀಸಲಾತಿ ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿನ ಬಹುತೇಕ ಪ್ರತಿ ಜಿಲ್ಲೆಯ ಪ್ರತಿ ತಾಲೂಕಿನ ಮತ್ತೆ ಹಳ್ಳಿ ಹಳ್ಳಿಗೂ ಕೂಡ ಕಾಲೋನಿಗಳು ಮತ್ತೆ ನಗರ ಪ್ರದೇಶಗಳಲ್ಲೂ ಕಾಲೋನಿಗಳಿರೋದ್ರಿಂದ ಇಲ್ಲಿ ಜಾತಿ ಗಣತಿಗೆ ಸಮೀಕ್ಷೆಗೆ ಯಾವುದೇ ರೀತಿಯಾದ ತೊಂದರೆ ಆಗಿಲ್ಲ. ಇಲ್ಲಿ ಬಹುತೇಕ ನೂರಕ್ಕೆ ನೂರು ಪರ್ಸೆಂಟ್ ಜಾತಿ ಜಾತಿ ಸಮೀಕ್ಷೆ ಆಗಿದೆ ಅಂತ ಹೇಳ್ಬಿಟ್ಟು ಯುವ ಮುಖಂಡರುಗಳು ಹೇಳ್ತಿದ್ದಾರೆ. Veeresh V Challakere, Republic Kannada, Chitradurga. ಒಳ ಮೀಸಲಾತಿ ಜಾರಿಗಾಗಿ ರಾಜ್ಯದಲ್ಲಿ ಜಾತಿ ಗಣತಿ ಸರ್ವೆಯನ್ನು ಮಾಡಲಾಯಿತು ರಾಜ್ಯ ಸರ್ಕಾರ. ಈಗಾಗಲೇ ಸಂಪೂರ್ಣ ಮುಗಿದಿದ್ದು, ಈಗ ನಾವು Chitradurga ಜಿಲ್ಲೆಯ ಚಳ್ಳಕೆರೆ ನಗರದ ಒಂದು ಕಾಲೋನಿಯಲ್ಲಿದ್ದೀವಿ. ಅಲ್ಲಿನ ಜಾತಿ ಗಣತಿ ಯಾವ ರೀತಿ ಸರ್ವೆ ಆಯಿತು ಮತ್ತೆ ಏನೆಲ್ಲ ದಾಖಲಾತಿ ತಗೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿನ ಸಾರ್ವಜನಿಕ ಜ ಸಾರ್ವಜನಿಕರನ್ನೇ ಕೇಳೋಣ. ಸರ್ ನಮಸ್ತೆ. ಈಗೇನಂದ್ರೆ ಈಗಾಗಲೇ ಜಾತಿ ಗಣತಿ ಸಂಪೂರ್ಣ ಮುಗಿದಿದೆ. ಇಲ್ಲಿ ಬಂದಂತ ನೋಂದಣಾಧಿಕಾರಿಗಳು ಏನೆಲ್ಲ ಅಂದ್ರೆ ಬಂದಂತ ಅಧಿಕಾರಿಗಳು ಯಾವೆಲ್ಲ ಮಾಹಿತಿ ತಗೋ ತೆಗೆದುಕೊಂಡು ಹೋದ್ರೆ ನಿಮ್ಗೆ ಹೇಗೆ ಅನಿಸುತ್ತೆ?
ಸರ್, ನಮಗೆ ಚೆನ್ನಾಗಿ ಅನಿಸ್ತು. ರಾಜ್ಯ ಸರ್ಕಾರ ನಮ್ಮ ಜನಗಳಿಗೆ ಒಳ್ಳೇದು ಮಾಡ್ತಂದರೆ ನಮಗೆ ನಮ್ಗೆ ಅವ್ರ ಪರವಾಗಿ ನಾವು ಇರ್ತೀವಿ. ಅದೇ ಮ್ಯಾನ್ಯಲ್ಲಾಗೆ ಮಾಡ್ಕೊಂಡು ಹೋಗಿದ್ದಾರೆ, ಆನ್ಲೈನ್ ಆಗಿಲ್ಲ ಅಂತ ನಮ್ಮ ಹೆಂಡ್ತಿ ಅವರೆಲ್ಲ ಅಂದರು. ಮತ್ತು ಅದು ನಮಗೆ ಮಾಹಿತಿ ಗೊತ್ತಿಲ್ಲ. ಅದು ಪೂರ್ತಿ ನಮಗೆ ಆನ್ಲೈನು ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ನಮ್ಮ ರಾಜ್ಯಕ್ಕೆ ಗೊತ್ತಾಗಬೇಕು.
ಹೌದು.
ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ನಮ್ಮ ನಿಖರವಾದ ಮಾಹಿತಿ ಇಲ್ಲ ಇಲ್ಲ ನಮ್ಮ ಜನಸಂಖ್ಯೆದು. ಹಾಗಾಗಿ ಆನ್ಲೈನಾಗೆ ನಮಗೆ ಎಂಟ್ರಿ ಆಗ್ಬಿಡ್ಬೇಕು ಸರ್.
ಈಗ ಅದೇ ರೀತಿ ಅಜ್ಜಿ ಅಜ್ಜಿ ಏನಂದ್ರೆ ಬಂದಿದ್ರು, ಏನೆಲ್ಲ ಪ್ರಶ್ನೆ ಕೇಳಿದ್ರು ಮತ್ತೆ ನಿಮ್ಮಲ್ಲಿ ಮನೆಯಲ್ಲಿ ಎಷ್ಟು ಜನ ಇದ್ರಿ ಅಂತೆಲ್ಲ ಮಾಹಿತಿ ನೀಟಾಗಿ ಪಡೆದೋದ್ರ?
ಹ್ಞೂ, ಪಡೆದು ಹೋದ್ರು.
ಏನೆಲ್ಲ ಮಾಹಿತಿ ಪಡೆದುಕೊಂಡು ಹೋದ್ರಮ್ಮ?
ಅದೇ ಇದು ನನಗೆ ಬರತ್ತೆ, ನೀನು ಮಾತಾಡಪ್ಪ.
ಅದೇ ರೀತಿ ನಮ್ಮ ಮುಖಂಡರಿದ್ದಾರೆ, ಮುಖಂಡರು ಅವ್ರನ್ನ ಕೇಳೋಣ, ಯುವ ಮುಖಂಡರು. ಈಗ ಏನಂದ್ರೆ ಈಗ ಸಮೀಕ್ಷೆ ರಾಜ್ಯ ಸರ್ಕಾರ ಒಂದು ಒಳ್ಳೆ ನಿರ್ಧಾರ ಕೈ ಹಾಕಿತ್ತು, ಈಗ ಸಂಪೂರ್ಣವಾಗಿ ಮುಗಿದಿದೆ, ಏನ್ ಅನಿಸ್ತಿದೆ?
ಈಗ ನಮ್ಮ ಜನದ ಇಡೀ ರಾಜ್ಯದ ಮಾದಿಗರ ಬಹು ಬಹುದಿನದ ಬೇಡಿಕೆ, ಮೂವತ್ತು ವರ್ಷಗಳ ಸತತ ಹೋರಾಟದ ಫಲ.
ಹ್ಮ್ ಹ್ಮ್
ಈ ಹಿಂದೆ ಹಲವು ಸರ್ಕಾರಗಳು ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಪೀರಿಯಡಲ್ಲಿ ಒಳ ಮೀಸಲಾತಿ ಆಯೋಗ ಒಂದು ಸದಾಶಿವ ನ್ಯಾಯಮೂರ್ತಿ ಸದಾಶಿವರ ಆಯೋಗದ ನೇತೃತ್ವ ರಚನೆ ಮಾಡಿತ್ತು. ಆ ಹಿನ್ನೆಲೆ ಒಳಗೆ ಎಲ್ಲವೂ ಅಧಿಕೃತವಾಗಿ ಒಂದಷ್ಟು ದತ್ತಾಂಶಗಳನ್ನೆಲ್ಲ ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ರು ನ್ಯಾಯಾಧೀಶರು.
ಹ್ಮ್
ಆದರೆ ಆ ಹಿನ್ನೆಲೆ ಒಳಗೆ ನಮ್ಮ ಸೋದರ ಜಾತಿಯವರು ಒಂದಷ್ಟು ಆರು ಪಾಯಿಂಟ್ ಐದು ಮೀಸಲಾತಿ ಇತ್ತು. ಆದರೆ ಸೋದರ ಜಾತಿಯಾದ ಛಲವಾದಿಯವರು ಇಲ್ಲ, ನಾವೇ ಜಾಸ್ತಿ ಸಂಖ್ಯೆಯಲ್ಲಿದ್ದೀವಿ ಅಂದರು. ಅದಕ್ಕೆ ನಾವು ಮಾದಿಗರು ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದೀವಿ ಅಂತ ನಾವು ಸರ್ಕಾರಕ್ಕೆ ಒತ್ತಡ ಹಾಕಿದಾಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಎಂಪಾರಿಕಲ್ ಡಾಟಾ ಅನ್ನುವ ಒಂದು ಅದು ಅದ್ರ ಮೇಲೆ ಗೂಬೆ ಕೂರಿಸಿದ್ರು. ಎಂಪಾರಿಕಲ್ ಡಾಟಾ ಸರಿ ಇಲ್ಲ, ಅದ್ರ ಬಗ್ಗೆ ಸರ್ವೆ ಮಾಡಬೇಕು ಅಂತ. ಆ ಹಿನ್ನೆಲೆ ಒಳಗೆ ಮತ್ತೆ ಆನ್ಲೈನ್ ಸಮೀಕ್ಷೆ ಮಾಡಿದರು. ಒಳ ಮೀಸಲಾತಿಯಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳಲ್ಲಿ ಯಾವ್ಯಾವ ಎಷ್ಟೆಷ್ಟು ಜಂಕ್ ಜನಸಂಖ್ಯೆ ಇದೆ ಇಡೀ ರಾಜ್ಯದಲ್ಲಿ ಅನ್ನೋದ್ರ ಬಗ್ಗೆ.
ಈಗ ಸದ್ಯಕ್ಕೀಗ ಕಳೆದ ದಿನಗಳಲ್ಲಿ ಯಾವ ರೀತಿ ಸರ್ವೆ ಆಗಿದೆ, ಸಂಪೂರ್ಣ ಆಗಿದೆಯಾ?
ನಮ್ಮ ಜಿಲ್ಲೆ ಒಳಗೆ ಈ ಸ ಒಳ ಮೀಸಲಾತಿ ಜಾತಿ ಸರ್ವೆ ಕಾರ್ಯ ನಮ್ಮ ಜಿಲ್ಲೆ ಒಳಗೆ ಬಹುಮುಖ್ಯವಾಗಿ ಪೂರ್ಣಗೊಂಡಿದೆ. ಎಲ್ಲವೂ ಆನ್ಲೈನಲ್ಲಿ ಆಗಿದೆ. ಆ ಹಿನ್ನೆಲೆ ಒಳಗೆ ಸ ಸಮೀಕ್ಷೆಗೆ ನಾವು ಕೂಡ ಹಾಗೂ ನಮ್ಮ ಜನಾಂಗದ ಎಲ್ಲ ಹಿರಿಯ ಮುಖಂಡರುಗಳು, ಡಿ ಎಸ್ ಎಸ್ ಹೋರಾಟಗಾರರು ಹಾಗೂ ಒಳ ಮೀಸಲಾತಿ ಹೋರಾಟಗಾರರ ತಂಡ ಹಾಗೂ ನಮ್ಮ ಮಾಜಿ ಸಚಿವರಾದ ಎಚ್ ಆಂಜನೇಯವರ ನೇತೃತ್ವದಲ್ಲಿ, ಗೋವಿಂದ ಕಾರಜೋಳರವರ ಅಧ್ಯಕ್ಷತೆಯಲ್ಲಿ, ಹಾಗೆ ನಾರಾಯಣ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಜಿಲ್ ಜಿಲ್ಲೆಯ ಎಲ್ಲ ಮಾದಿಗ ಮುಖಂಡರುಗಳು, ಪ್ರಕಾಶ್ ಮೂರ್ತಿ ಆಗಿರ್ಬೋದು, ಹಾಗೆ ಇನ್ನು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅನೇಕ ಎಲ್ಲ ಮುಖಂಡರುಗಳು ಹೇಳಿದ್ದು ಒಂದೇ, ನಾವು ಮಾದಿಗ ಸೊನ್ನೆ ಅರವತ್ತೊಂದು ನಮ್ಮ ಕೋಡು, ಇದನ್ನು ಬರೆಸಿ ಅಂತೇಳಿ ಅಟ್ಟಟ್ಟಿಗಳಿಗೂ ಜಾಗೃತಿ ಆಯಿತು. ಹಾಗೆ ನೀವು ನೀವು ಸರ್ಕಾರಿ ನಿವೃತ್ತ ಸಂಘದವರು ಸಮೇತ ಎಲ್ಲ ಸೇರಿ ನಾವು ಅಟ್ಟೆಗಳಿಗೆ ಹೋಗಿದ್ವಿ.
ಅದೇ ರೀತಿ ಇನ್ನೊಬ್ಬ ಸರ್, ಏನಂದ್ರೆ ಸಂಪೂರ್ಣವಾಗಿ ಜಾತಿ ಗಣತಿ ಸಂಪೂರ್ಣ ಮುಗಿದಿದೆ, ಯಾವ ರೀತಿ ಅನ್ಸುತ್ತೆ?
ಸರಿ.
ಮತ್ತೆ ಅಧಿಕಾರಿಗಳು ಬಂದು ಏನೆಲ್ಲ ಸಮೀಕ್ಷೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ?
ಅಧಿಕಾರಿಗಳು ಬಂದೆಲ್ಲ ಚೆನ್ನಾಗಿ ಮಾಡಿದ್ರು. ಏನ್ ಮಾಡ್ತಾರೆ, ಕೆಲವು ನಮ್ಮ ಜನ ನಮ್ಮರಲ್ಲಿ ಅಜ್ಞಾನ ಹೇಳಿದ್ರು ಕೂಡ ನಾವು ಏನೋ ಲೇಜಿ ಮಾಡ್ತಿದಾರೆ, ಏನೋ ಒಂಥರ ಇದು ಬೇಗ ಬೇಕಾ ಬಿಟ್ಟು ಥರ ಮಾಡ್ತಿದ್ದಾರೆ ಸರ್. ಕೆಲವು ಪಾಪ ಎಲ್ಲ ಬಂದೆಲ್ಲ ಭಾಳ ಬಂದ ಮನೆ ಮನೆಗೆಲ್ಲ ಸರ್ವೆ ಮಾಡಿದ್ರು. ನನ್ನ ಜೊತೆ ನಾವಿದ್ದೆ, ಪ್ರತಿಯೊಂದು ಇನ್ಫಾರ್ಮೇಷನ್ ಎಲ್ಲ ಕ್ಲೀನಾಗಿ ಕೇಳಿದ್ರು, ಸರಿಯಾಗಿ ಆಯ್ತು ಸರ್. ಕೆಲವೊಂದು ಕಡೆ ಕೆಲವೊಂದು ಕಡೆ ಇನ್ನೂ ನಮ್ಮ ಮಟ್ಟಿಗೆ ಬೇರೆ ಕಡೆ ಹೋಗಿದ್ರು, ಅವ್ರು ಸರಿ ಬಂದಿಲ್ಲ, ಸರಿಯಾಗಿ ಆಗಿಲ್ಲ, ಅವರು ಎಲ್ಲ ಮರ್ತು ಬಿಟ್ಟಿದ್ದಾರೆ. ಹಾಂ.
ಒಟ್ಟಾರೆಯಾಗಿ ಏನಂದ್ರೆ Chitradurga ಮೀಸಲಾತಿ ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿನ ಬಹುತೇಕ ಪ್ರತಿ ಜಿಲ್ಲೆಯ ಪ್ರತಿ ತಾಲೂಕಿನ ಮತ್ತೆ ಹಳ್ಳಿ ಹಳ್ಳಿಗೂ ಕೂಡ ಕಾಲೋನಿಗಳು ಮತ್ತೆ ನಗರ ಪ್ರದೇಶಗಳಲ್ಲೂ ಕಾಲೋನಿಗಳಿರೋದ್ರಿಂದ ಇಲ್ಲಿ ಜಾತಿ ಗಣತಿಗೆ ಸಮೀಕ್ಷೆಗೆ ಯಾವುದೇ ರೀತಿಯಾದ ತೊಂದರೆ ಆಗಿಲ್ಲ. ಇಲ್ಲಿ ಬಹುತೇಕ ನೂರಕ್ಕೆ ನೂರು ಪರ್ಸೆಂಟ್ ಜಾತಿ ಜಾತಿ ಸಮೀಕ್ಷೆ ಆಗಿದೆ ಅಂತ ಹೇಳ್ಬಿಟ್ಟು ಯುವ ಮುಖಂಡರುಗಳು ಹೇಳ್ತಿದ್ದಾರೆ. Veeresh V Challakere, Republic Kannada, Chitradurga.